ಬೌಮಾವತಿ ಅಮಾವಾಸ್ಯೆ. ಬೌಮಾವತಿ ಅಮಾವಾಸ್ಯೆಯಂದು ಈ ಮೂರು ರಾಶಿಗೆ ಲಕ್ಷಾಧಿಪತಿ ಯೋಗ. ಹನ್ನೆರಡು ವರ್ಷಗಳ ಬಳಿಕ ಧನ ಸಂಪತ್ತಿನ ಮಹಾಮಳೆ, ಮಣ್ಣು ಕೂಡ ಹೊನ್ನಾಗಿ ಬಯಸಿದ್ದೆಲ್ಲ ಸಿಗುವಂಥ ಕಾಲ. ಸ್ನೇಹಿತರೆ, ಮೇ ಇಪ್ಪತ್ತೇಳರಂದು ಬೌಮಾವತಿ ಅಮಾವಾಸ್ಯೆ. ಇದರಿಂದಾಗಿ ಅಮಾವಾಸ್ಯೆಯ ಮಹತ್ವ ಹಲವು ಪಟ್ಟು ಹೆಚ್ಚಾಗಿದೆ. ಬೌಮಾವತಿ ಅಮಾವಾಸ್ಯೆಯೆಂದು ಅಮಾವಾಸ್ಯೆಯೆಂದು ಸ್ನಾನ ಮಾಡುವವರು, ದಾನ ಮಾಡುವವರು, ತರ್ಪಣ ಅರ್ಪಿಸುವವರಿಗೆ ವಿಶೇಷವಾದ ದಿನ. ಈ ವರ್ಷ ಮೇ ತಿಂಗಳ ಬೌಮಾವತಿ ಅಮಾವಾಸ್ಯೆ ಕೆಲವು ರಾಶಿಗಳಿಗೆ ತುಂಬ ಪ್ರಯೋಜನಕಾರಿಯಾಗಿದೆ. ಹಾಗಿದ್ರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಆ ಮೂರು ರಾಶಿಗಳು ಯಾವುವು ಅನ್ನೋದನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದರ ಮೇ ಇಪ್ಪತ್ತೇಳರಂದು ಬರುವ ಬೌಮಾವತಿ ಅಮಾವಾಸ್ಯೆಯನ್ನು ವಿಶೇಷ ಅಂತ ಪರಿಗಣಿಸಲಾಗುತ್ತೆ. ಏಕೆಂದರೆ ಅಮಾವಾಸ್ಯೆ ಮಂಗಳವಾರ ಆಗಮಿಸಿದ್ದು, ಇದು ಹನುಮಂತನನ್ನು ಆರಾಧಿಸುವ ದಿನ. ಆದ್ದರಿಂದ ಈ ದಿನ ನಾವು ಯಾವುದೇ ಶುಭ ಕಾರ್ಯವನ್ನು ಮಾಡಿದರೂ ನಮಗೆ ಹನುಮಂತನ ಅನುಗ್ರಹ ಸಿದ್ಧಿಸುತ್ತೆ. ಶಾಸ್ತ್ರಗಳ ಪ್ರಕಾರ ಹನುಮಂತನನ್ನು ಪೂಜಿಸುವವರಿಗೆ ಶನಿದೇವರು ಎಂದಿಗೂ ತೊಂದರೆ ಕೊಡೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಶನಿದೇವರ ಜನ್ಮದಿನ ಮಂಗಳವಾರ ಮತ್ತು ಅಮಾವಾಸ್ಯೆಯ ಸಂಯೋಜನೆಯ ದಿನ ಬಂದರೆ ಅಂತಹ ದಿನವನ್ನು ಬಹಳ ಅಪರೂಪ ಅಂತ ಕರೆಯಲಾಗುತ್ತೆ. ಮೊದಲನೇದಾಗಿ ಆ ಅದೃಷ್ಟ ರಾಶಿ ಮಕರ ರಾಶಿ. ಮಕರ ರಾಶಿಯ ಜನ ಶನಿದೇವರ ಸಂಪೂರ್ಣ ಆಶೀರ್ವಾದವನ್ನು ಪಡೀತಾರೆ. ಬೌಮಾವತಿ ಅಮಾವಾಸ್ಯೆ ನಿಮಗೆ ಸುವರ್ಣ ಅವಕಾಶಗಳನ್ನು ತರುತ್ತೆ. ಹೊಸ ಆಸ್ತಿ, ವಾಹನವನ್ನು ಖರೀದಿಸುವ ಸಾಧ್ಯತೆಗಳು ಇವೆ. ದೀರ್ಘಕಾಲದವರೆಗೆ ಬಾಕಿ ಇರುವ ಕಾನೂನು ಪ್ರಕರಣಗಳಲ್ಲಿ ಈಗ ಯಶಸ್ಸಿನ ಸಾಧ್ಯತೆ ಕಂಡುಬರುತ್ತೆ. ಕುಟುಂಬ ಸಂಬಂಧಗಳು ಬಲಗೊಳ್ಳುತ್ತೆ. ನಿಮ್ಮ ವೈವಾಹಿಕ ಜೀವನದಲ್ಲೂ ಕೂಡ ಶುಭ ಸುದ್ದಿ ಸಿಗುತ್ತದೆ. ಎರಡನೇ ರಾಶಿ ವೃಷಭ ರಾಶಿ. ಬೌಮಾವತಿ ಅಮಾವಾಸ್ಯೆ ಮತ್ತು ಶನಿ ದೇವರ ಸಂಯೋಜನೆಯು ವೃಷಭ ರಾಶಿಯ ಜನರಿಗೆ ವ್ಯವಹಾರದಲ್ಲಿ ಉತ್ತಮ ಲಾಭವನ್ನು ನೀಡುತ್ತೆ. ಹೊಸ ಅವಕಾಶಗಳು ಹೊರಹೊಮ್ಮುತ್ತವೆ. ವೃತ್ತಿ ಜೀವನದಲ್ಲಿ ಪ್ರಗತಿಯ ಹಾದಿ ತೆರೆಯುತ್ತೆ. ವ್ಯವಹಾರವನ್ನು ವಿಸ್ತರಿಸುವ ಯೋಜನೆಗಳು ಯಶಸ್ಸಾಗುತ್ತೆ. ಶನಿಯ ಸಕಾರಾತ್ಮಕ ದೃಷ್ಟಿ ಜೀವನದಲ್ಲಿ ಸ್ಥಿರತೆ, ಶಿಸ್ತು ಮತ್ತು ಪ್ರಗತಿಯನ್ನು ತರುತ್ತದೆ. ಆರ್ಥಿಕ ಲಾಭದ ಬಲವಾದ ಸಾಧ್ಯತೆಗಳು ವೃಷಭ ರಾಶಿಯಲ್ಲಿ ಕಂಡುಬರುತ್ತವೆ. ಮೂರನೇ ಹಾಗೂ ಕೊನೆಯ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯ ಜನರಿಗೆ ಉದ್ಯೋಗದಲ್ಲಿ ಉತ್ತಮ ಅವಕಾಶಗಳು ಸಿಗುತ್ತವೆ. ಗಳಿಕೆಯ ಮೂಲ ಕೂಡ ಹೆಚ್ಚಾಗುತ್ತದೆ. ಹೊಸ ಜನರೊಂದಿಗೆ ನಿಮ್ಮ ಪರಿಚಯ ಹೆಚ್ಚಾಗುತ್ತದೆ. ಇದು ನಿಮ್ಮ ಸಂಬಂಧಗಳು ಮತ್ತು ವೃತ್ತಿ ಜೀವನ ಎರಡಕ್ಕೂ ತುಂಬಾ ಲಾಭವನ್ನು ತಂದುಕೊಡುತ್ತೆ. ಸ್ನೇಹಿತರೆ, ಈ ಮೂರು ರಾಶಿಯವರಿಗೆ ಈ ಬೌಮಾವತಿ ಅಮಾಸ್ ಅಮಾವಾಸ್ಯೆಯ ಕಾರಣದಿಂದಾಗಿ ಧನ ಸಂಪತ್ತಿನ ಮಹಾಮಳೆ, ಮಣ್ಣು ಕೂಡ ಹೊನ್ನಾಗಿ ಬಯಸಿದ್ದೆಲ್ಲ ಸಿಗುವಂತಹ ಕಾಲ.
ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.